ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಪಕ್ಕದ ತಾಳಿಕೋಟೆಯಲ್ಲಿ ಅಕ್ಟೋಬರ್ 1ರಂದು ನಡೆಯಲಿರುವ ಪ್ರಥಮ ತಾಲೂಕು ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಗೆ ಸರ್ವರು ಕೈ ಜೋಡಿಸಬೇಕು ಎಂದು ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಎಂಎ ಬೆಳಗಲ್ ವಿನಂತಿಸಿದರು.
ಮತ್ತು ಸಾಹಿತ್ಯ ಕ್ಷೇತ್ರಕ್ಕೆ ಬಹಳಷ್ಟು ಕೊಡುಗೆಯನ್ನು ನೀಡಿರುವುದರಿಂದ ಅಂತಹ ಒಂದು ಕನ್ನಡ ಸಾಹಿತಿಗಳ ಮನಸ್ಸುಗಳಿಗೆ ನಮ್ಮ ಒಂದು ವಿಚಾರಗಳು ನೋವುಂಟಾಗಬಾರ್ದು. ಹಾಗಾಗಿ ನಾವೆಲ್ಲರೂ ಕೂಡಿ ಅವರ ಅಧ್ಯಕ್ಷರು ತಮ್ಮ ಜೊತೆಗೆ ಮಾತಾಡ್ತಾರೆ. ಅದ್ರ ಬಗ್ಗೆ ನಾನು ವ್ಯತಿರಿಕ್ತವಾಗಿ ಏನು ಹೇಳೋದಿಲ್ಲ. ಒಟ್ಟಾರೆ ನಾವೆಲ್ಲ ಕನ್ನಡದ ತೇರನ್ನ, ಕನ್ನಡದ ಸಾಹಿತ್ಯವನ್ನ ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಒಂದು ಪ್ರಯತ್ನಕ್ಕೆ ನಾವೆಲ್ಲರೂ ಕೂಡ ಜೊತೆಯಾಗೋಣ. ಹಾಗಾಗಿ ಇದರೊಟ್ಟಿಗೆ ಬಹುತೇಕ ಕನ್ನಡದ ಚಟುವಟಿಕೆಗಳು ಕೇವಲ ನೆಪಕ್ಕೋಸ್ಕರ ಮಾಡೋದು ಬೇಡ. ಅದು ಕನ್ನಡದ ಚಟುವಟಿಕೆಗಳು ನಿರಂತರವಾಗಿರಬೇಕು ಅನ್ನುವಂಥದ್ದನ್ನು ಹಿಂದಿನ ಒಂದು ಸಭೆಯಲ್ಲಿ ಕೂಡ ನಾವೆಲ್ಲರೂ ಕೂಡ ಚರ್ಚೆ ಮಾಡಿದ್ದೇವೆ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಸಂಜೆ ಕರೆದಿದ್ದ ಕಸಾಪ ತಾಲೂಕು ಘಟಕದ ಸಭೆಯಲ್ಲಿ ಅವರು ಮಾತನಾಡಿದರು. ಸಮ್ಮೇಳನ ಎಂದಾಗ ಕೆಲವೊಂದು ಲೋಪದೋಷಗಳು ಸಹಜವೆಂದು ಭಾವಿಸಿ ಎಲ್ಲರೂ ಕನ್ನಡದ ತೇರನ್ನು ಎಳೆಯೋಣ ಎಂದರು. ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ್ ಮಾತನಾಡಿ, ಸಮ್ಮೇಳನದ ಯಶಸ್ವಿಗೆ ಸಾಹಿತ್ಯದ ಮನಸ್ಸುಗಳು ಒಂದುಗೂಡಿ ಶ್ರಮಿಸೋಣ. ಒತ್ತಡದ ಮಧ್ಯೆ ಆಮಂತ್ರಣ ತಲುಪಿಸಲು ತುಸು ತಡವಾಗಿದೆ. ಜಿಲ್ಲಾ ಕಸಾಪ ತಾಳಿಕೋಟಿ ಘಟಕದ ತಾಲೂಕು ಅಧ್ಯಕ್ಷರು ತಮಗೆ ವಿನಂತಿಸಿದ್ದು, ಸರ್ವರು ಸಮ್ಮೇಳನದಲ್ಲಿ ಭಾಗಿಯಾಗುವಂತೆ ವಿನಂತಿಸಿದರಲ್ಲದೆ ಮುದ್ದೇಬಿಹಾಳ ತಾಲೂಕಿನಿಂದ ಸಾರಿಗೆ ಘಟಕ ವ್ಯವಸ್ಥಾಪಕರಿಗೆ ವಿನಂತಿಸಿ ಹೆಚ್ಚಿನ ಬಸ್ ಸೌಲಭ್ಯ ಅಂದು ಕಲ್ಪಿಸಲು ಮನವಿ ಮಾಡುವುದಾಗಿ ಹೇಳಿದರು.
ನಾವೇನಪ್ಪ ಅಂದ್ರೆ ಸಾಹಿತ್ಯ ಸಮ್ಮೇಳನಕ್ಕೆ ನಾವು ಅಂತೀವಿ ಇನ್ನೂ ಹೆಚ್ಚು ಜನರನ್ನ, ಇನ್ನೂ ಹೆಚ್ಚು ಹೆಚ್ಚು ಜನರನ್ನ ತಾಳಿಕೋಟೆ ಸಮ್ಮೇಳನಕ್ಕೆ ಹೋಗುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ ಕರ್ಕೊಂಡು ಹೋಗಿ ಅದು ನಮ್ಮದೇ ಸಮ್ಮೇಳನ ಯಶಸ್ವಿಗೊಳಿಸೋಣ ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಸೇರಿ ಯಶಸ್ವಿಗೊಳಿಸುವಂಥ ಕಾರ್ಯಕ್ರಮ ಮಾಡೋಣ. ಅದ್ರ ಜೊತೆಗೆ ಇಲ್ಲಿ ಡಿಪೋ ಮ್ಯಾನೇಜರ್ ಅವ್ರಿಗೆ ಭೇಟಿಯಾಗಿ ಅಲ್ಲಿಗೆ ಬೆಳಗಿನ ಜಾವ 2-3 ಬಸ್ಸುಗಳನ್ನು ಅಲ್ಲಿಗೆ ಬಿಡುವಂಥ ವ್ಯವಸ್ಥೆ, ಅದರ ನಂತರ ಬರುವ ಟೈಮಲ್ಲಿ ಸಾಯಂಕಾಲ 6-7 ಗಂಟೆಗೆ ಬಸ್ಸು, ಅದರ ಕೊನೆಗೆ ಒಂದು ಬಸ್ಸು ರಾತ್ರಿ 9ರ ನಂತರ ಬರುವ ಹಾಗೆ ಒಂದು ಬಸ್ಸಿನ ವ್ಯವಸ್ಥೆಯನ್ನು ಮಾಡೋಕೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಅದರ ವ್ಯವಸ್ಥೆ ಜೊತೆಗೆ ಇನ್ನು BO ವಿಷಯವಾಗಿ ಹೇಳಿದ್ರು, ಆ ಕಡೆ ತಾಳಿಕೋಟೆ ಭಾಗಕ್ಕೆ ಮಾತ್ರ ಕೊಟ್ಟಿದ್ದಾರೆ ಅಂತ. ನಾವು ಅದು ಅವಶ್ಯಕತೆ ಇತ್ತು. ಇವತ್ತಿನ ದಿವಸ ಕನ್ನಡ ಬೆಳೆಸುವಂಥ ನಿಟ್ಟಿನಾಗಪ್ಪ ಅಂದ್ರೆ ಆ ಯಶಸ್ವಿ ಸಮ್ಮೇಳನಗಳಾದ್ರೆ ಮಾತ್ರ ಕನ್ನಡ ಅಲ್ಲಲ್ಲಿ ಕನ್ನಡಕ್ಕೆ ಒತ್ತು ಕೊಡುವಂಥವ್ರು ಜನ ಕಡಿಮೆ ಆಗಿರೋದ್ರಿಂದ ಆ ಸಮ್ಮೇಳನಕ್ಕೆ ಇಲ್ಲಿರುವಂಥ ಎಲ್ಲ ಶಿಕ್ಷಕರವೃಂದದವರು ಅಭಿಮಾನಿಗಳು ಸೇರಿದ್ರೆ ಮಾತ್ರ ಕಾರ್ಯಕ್ರಮ ಯಶಸ್ವಿ ಆಗುತ್ತಾ. ನಾ BO ಅವರಲ್ಲಿ ನಮ್ಮ ಶಾಸಕರು ಕೂಡ ಮಾತಾಡಿಸಿ BO ಅವರಲ್ಲಿ ರಜೆ ಕೊಡಿಸುವಂಥ ಪ್ರಯತ್ನವನ್ನ ಕೂಡ ನಾವು ಮಾಡ್ತೇನೆ ಅನ್ನುವಂಥ ಮಾತನ್ನ ಹೇಳಲು ಇಷ್ಟಪಡ್ತೇನೆ.
ನನ್ನ ಮಾತು ಇನ್ನು ಈ ಸಾಹಿತ್ಯ ಪರಿಷತ್ತು ಕ್ರಿಯಾಶೀಲ ಆಗಬೇಕಾಗ್ಯದ. ಇನ್ನೂ ಪದಗ್ರಹಣ ಆಗಿಲ್ಲ ಅಂತಕ್ಕಂಥದ್ದನ್ನ ಹೇಳಿದರು. ಪದಗ್ರಹಣ ಆಗಲಿ, ಆದಷ್ಟು ಬೇಗ ಆಗಲಿ. ಯಾಕಂದ್ರೆ ಏನು ಕೆಲಸ ಅಂದ್ರೆ ಕಲಾದುರಿಗೆ ಮುಂದೆ ಆಯ್ಕಿತ ಅವ್ರು ಬಂದ್ರೆ ಮಾಡಬೇಕು, ಇವ್ರು ಬಂದ್ರೆ ಮಾಡ್ಬೇಕು ಅಂತೆಲ್ಲ ಅವ್ರು ಹುಡುಕ್ ಬಂದ್ರೆ ಕೆಲಸಗಳು ಹಾಗೆ ಪೆಂಡಿಂಗ್ ಉಳ್ಕೊಂಡಿರ್ತಾವ. ಮಂದಿಗೆ ಏನು ಭಾವನೆ ಬರ್ತಪ್ಪ ಅಂದ್ರೆ, ಅವ್ರು ಮಾಡಿವಿ, ಬರೀ ಅವ್ರು ಸನ್ಮಾನ ಮಾಡಿಸ್ಕೊಂಡು ತಿರುಗಾಡಕತ್ತಾರ, ಏನೂ ಮಾಡಿಲ್ಲ ಅಂತಕ್ಕಂಥ ಭಾವನೆ ಬರಕತ್ತಾವ ಎಲ್ಲರಿಗೂ. ನಾನು ನೇರವಾಗಿ ಮಾತಾಡ್ತೇನೆ. ಅದಕ್ಕಾಗಿ ಕಾಮರಾಜವರು ಇನ್ನು ಮುಂದೆ ಯಾರ ಬರಲಿ ಬಿಡಿ, ನೀವು ಏನು ಪದಗ್ರಹಣ ಮಾಡಿಸ್ಕೊಂಡ್ರು, ಏನು ಮಾಡಿಸ್ಕೊಂತರು, ಮಾಡಿಸ್ಕೊಂಡು ಕೆಲಸಗಳನ್ನು ಮಾಡಬೇಕು. ಮತ್ತು ನಿಮ್ಮ ಹಿಂದೆ ನಾವು ಅದೀವಿ. ನಾ ಹೇಳಿ.
ಬೆಂಬಲವಾಗಿ ನಿಲ್ತೀವಿ. ಅದ್ರ ಜೊತೆಗೆ ಸಂಪೂರ್ಣವಾಗಿ ನಮ್ಮನ್ನು ನಾವು ಅದರೊಳಗೆ ತೊಡಗಿಸ್ಕೊತೀವಿ, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ಈಗ ಮುಂದಿನ ದಿನಮಾನಗಳಲ್ಲಿ ಒಂದು ಪ್ಲ್ಯಾನ್ ಮಾಡೋಣ. ಆದ್ಯತೆ ಮೇಲೆ ಯಾವ ಕಾರ್ಯಕ್ರಮ ಮಾಡಬೇಕು, ಯಾವ ಆದ್ಯತೆ ಪ್ರಾಮುಖ್ಯತೆ ಕೊಡಬೇಕು, ಯಾವ ನಂತರ ಮಾಡಬೇಕು, ಯಾವ ಗೌರವ ಅನ್ನೋದಕ್ಕೆ ಈ ರೀತಿಯಾಗಿ ಒಂದು ಕಾರ್ಯಕ್ರಮದ ಆಯೋಜನೆಯನ್ನು ಪ್ಲ್ಯಾನ್ ಅಂತ ಹೇಳ್ತೀವಿ. ಪ್ಲ್ಯಾನ್ ಮಾಡಿ ಅದನ್ನು ಹಂತ ಹಂತವಾಗಿ.
ಎಲ್ಲರೂ ಆಸಕ್ತರು, ಇದು ಇಚ್ಛಾಶಕ್ತಿಯಿಂದ ಮಾಡ್ತಕ್ಕಂಥ ಕೆಲಸ. ಆಸಕ್ತಿ ಇದ್ದವರೇ ಬಂದಾರೆ ಇಲ್ಲಿ. ಬಹಳಷ್ಟು ಜನ ಸಾಹಿತಿಗಳಂದ್ರೆ ಇನ್ನೊಂದು ನೀವು ಏನ್ ಮಾಡ್ಬೇಕಾಗಿತ್ತು, ಯಾರು ಸಾಹಿತಿಗಳಾದ್ರೂ ಗುರುತಿಸ್ಬೇಕಾಗಿದೆ. ಇನ್ನು ಹಳ್ಳಿ ಹಳ್ಳಿಗಳಲ್ಲಿ ಬಹಳಷ್ಟು ಅದರಲ್ಲಿ ನಮ್ಮ ಪರಶುರಾಮ್ ಚೌಧರಿ ಅಂಥವ್ರನ್ನ ಗುರುತಿಸಿ ಅವ್ರ ಒಂದು ಕಾರ್ಯಕ್ಷೇತ್ರಕ್ಕೆ ತಂದ್ರಪ್ಪ ಅಂದ್ರೆ ಇನ್ನೂ ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ಹೆಚ್ಚು ಕೃಷಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ನನ್ನ ಅಭಿಪ್ರಾಯ ಆಗುತ್ತೆ. ನೀವು ಯಾವ ಕಾಲಕ್ಕೆ ಯಾವ ಸಂದರ್ಭದಲ್ಲಿ ಕೇಳಿದ್ರು ಕೂಡ ನಮಗೆ ಕೈಲಿಂದ ಏನು ಸಹಾಯ ಆಗುತ್ತೋ ನೋಡೋಣ.
ಒಂದು ಮನವಿ ಕೊಟ್ಟು ಜಿಲ್ಲಾಧ್ಯಕ್ಷರಾಗಲಿ, ತಾಲೂಕಾಧ್ಯಕ್ಷರಾಗಲಿ, ಅವ್ರ ಪ್ರತಿನಿಧಿಗಳಾಗಲಿ ಇಲ್ಲಿ ಬಂದು ಇನ್ವೈಟ್ ಮಾಡೋದು ಅದೊಂದು ನಡೆದು ಬಂದಂಥ ಸಂಪ್ರದಾಯ. ಅದನ್ನು ಮಾಡ್ಯಾರೋ ಇಲ್ಲೋ ಅದು ಅಧ್ಯಕ್ಷರಿಗೆ ಬಿಟ್ಟ ವಿಚಾರ. ಯಾಕಂದ್ರೆ ಇದನ್ನು ಅವ್ರು ಮಾಡಬೇಕಾಗಿತ್ತು. ತಾವು ಇದ್ರ ಬಗ್ಗೆ ಒಂದು ಗಂಭೀರವಾದ ಚಿಂತನೆ ಮಾಡಿ. ಯಾಕಂದ್ರೆ ಇದು ಸಾಹಿತ್ಯ ಪರಿಷತ್ತು ನಡೆದು ಬಂದಂಥ ದಾರಿ, ಆ ದಾರಿಯಲ್ಲಿ ನಾವು ನೀವು ಹೋಗ್ಬೇಕು, ಅದನ್ನು ರೂಲ್ಸ್ ಮುರಿಬಾರ್ದು ಅಂತ ನಾನು ಒಂದು ನಮ್ಮ ಎಲ್ಲ ಮಾಧ್ಯಮಗಳು.
ಬಿಜಾಪುರ ಜಿಲ್ಲೆಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಹೆಂಗೆ ನಡೀಬೇಕು ಅಂತ ತೋರಿಸ್ಕೊಟ್ಟಂಥದ್ದು ಮುದ್ದೇಬಿಹಾಳ. ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡುವಂಥ ರೀತಿಯಲ್ಲಿ ಮುದ್ದೇಬಿಹಾಳದಲ್ಲಿ ಸಮ್ಮೇಳನಗಳು ನಡೆದಿದ್ದಾವೆ. ಯಾರೇ ಸಮ್ಮೇಳನ ಮಾಡಬೇಕಂತಂದ್ರೂ ಕೂಡ ಮುದ್ದೇಬಿಹಾಳದ ಹಿರಿಯರು, ಸಾಹಿತಿಗಳ ಸಲಹೆಯನ್ನು ತಗೋಬೇಕು. ಆ ಒಂದು ವ್ಯವಸ್ಥೆ ಯಾಕೋ ಈಗ ಕಂಡು ಬರ್ತಾ ಇಲ್ಲ. ಬಹುಶಃ ಜಿಲ್ಲಾಧ್ಯಕ್ಷರು ಕೂಡ ತಮ್ಮ ಮೂಗಿನ ನೇರಕ್ಕೆ ನಡ್ಕೋತಾ ಇದ್ದಾರೆ ಅನ್ನುವಂಥ ಒಂದು ಸ್ವಲ್ಪ ನಮಗೆ ಸಂಶಯ ಬರ್ತಾ ಇದೆ. ಕನಿಷ್ಠ ಜಿಲ್ಲಾಧ್ಯಕ್ಷರಾದರೂ ಇಲ್ಲಿಗೆ ಬಂದು ಅಥವಾ ಬೇರೆ ಬೇರೆ ತಾಲೂಕುಗಳಿಗೆಲ್ಲ ಹೋಗಿ, ನಾವು ತಾಳಿಕೋಟೆಯಲ್ಲಿ ಸಮ್ಮೇಳನ ಮಾಡ್ತಾ ಇದ್ದೀವಿ, ನೀವೆಲ್ಲರೂ ಬರ್ರಿ ಅಂತ ಹೇಳಿ ಅವರೊಂದು ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡು ಹೇಳಿದ್ರೆ ಚೆನ್ನಾಗಿತ್ತು. ಆದರೆ ಜಿಲ್ಲಾಧ್ಯಕ್ಷರು ನಾನು ನಡೆದಿದ್ದೇ ಮಾರ್ಗ ಅಂತ ಹೋಗ್ತಾ ಇದ್ದಾರೆ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಭಾಳಷ್ಟು ಜನರಿಗೆ ಬರ್ತಾ ಇದೆ. ಏನೇ ಇರಲಿ, ನಾವು ಮುದ್ದೇಬಿಹಾಳದವರು ಭಾಳ ದೊಡ್ಡ ಮನಸ್ಸಿನವರಿದ್ದೀವಿ. ನಮಗೆ ಯಾರೇ ಕೆಟ್ಟದ್ದು ಮಾಡಿದ್ರು, ಅನ್ಯಾಯ ಮಾಡಿದ್ರು ಕೂಡ ನಾವು ಅದನ್ನು ಒಳ್ಳೆ ರೀತಿಯಲ್ಲಿ ಸೌಹಾರ್ದಯುತವಾಗಿ ಸ್ವೀಕಾರ ಮಾಡಿ ಕಾರ್ಯಕ್ರಮವನ್ನು ನಾವು ಯಶಸ್ವಿ ಮಾಡಿಕೊಡ್ತೀವಿ. ಅದು ನಮ್ಮ ಮುದ್ದೇಬಿಹಾಳದವರ ಮನೋಧರ್ಮ.
ಅದರಂತೆಯೇ ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂಥ ಯುವ ಪ್ರತಿಭೆಗಳನ್ನು ಗುರುತಿಸುವುದರ ಮೂಲಕ, ಆ ಒಂದು ಸಭೆಗೆ ಆಹ್ವಾನ ಮಾಡುವುದರ ಮೂಲಕ, ರಚನೆ ಇರ್ಬೋದು, ಮತ್ತಿತರ ಕೆಲವೊಂದು ಕಲೆಗಳಿರ್ಬೋದು, ಅವು ಕೆಲವೊಂದು ಬಡತನದಲ್ಲಿ ಬೆಂದು ಹೋಗಿ ಸಾಹಿತ್ಯವನ್ನು ಸಾಕಷ್ಟು ಹಾಡಿ ಇದು ಮಾಡ್ತಿರ್ತಾರೆ. ಅಂಥ ಪ್ರತಿಭೆಗಳನ್ನು ತಾವು ಗುರುತಿಸುವ ಮೂಲಕ ಅಧ್ಯಕ್ಷರು ಒಂದು ಅನುವು ಮಾಡಿ ಕೊಡುವುದರ ಮೂಲಕ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅನುವು ಆಗ್ತಾ ಇದೆ.
ಬಹುಶಃ ಬಹು ಕಡೆ ಎಲ್ಲ ಭಾಳಷ್ಟು ಕಡೆ ನಾವು ನೋಡ್ತಾ ಇದ್ದೀವಿ, ಅವ್ರು ಹೇಳಿದ ಯಾಕೆ ಹೋಗ್ತಾರೆ ಅಂತನ್ನುವಂಥ ವಿಚಾರಗಳಿಲ್ಲ. ಆದರೆ ಇವತ್ತು ಅವ್ರು ಕರೆದೇ ಇದ್ರೂ ಸಹಿತ, ಇವತ್ತು ನಮ್ಗೆ ಆಮಂತ್ರಣ ಮಾಡದೇ ಇದ್ರೂ ಸಹಿತ, ಇಲ್ಲಿ ಕಾಮರಾಜ್ ಬಿರಾದಾರ್ ಅಂತ ಒಬ್ಬರೇ ಅಲ್ಲ, ಇಲ್ಲಿ ಸಾಹಿತ್ಯ ಜೀವಿಗಳದಾವ, ಸಾಹಿತ್ಯ ಮನಸ್ಸುಗಳದಾವ ಇಲ್ಲಿ. ಆ ಮನಸ್ಸುಗಳಿಗಾದರೂ ಆ ಸಾಹಿತ್ಯದ ಒಂದು ಗಂಧ ತಿಳಿಸುವಂಥ ಕೆಲಸ ಆಗಬೇಕಾಗಿತ್ತು ಅನ್ನುವಂಥದ್ದು ನನ್ನ ಅಭಿಪ್ರಾಯ ವೈಯಕ್ತಿಕ.
ಆಮಂತ್ರಣ ನೀವು ಈ ಪತ್ರಿಕೆ ಒಳಗೆ ಹೆಚ್ಚು ಜನ ಪಾಲ್ಗೊಂಡ್ರೆ ನೀವೇನು ಗುರುತಿಸ್ತೀರಿ? ಎಲ್ಲ ನಮ್ಗೆ ಕಳಕಳಿ ವಿನಂತಿ ಐತಿ, ಎಲ್ಲರೂ ಪಾಲ್ಗೊಳ್ಳಂತೆ. ಇದ್ರಾಗ ಏನೇ ಅನ್ಯತಾ ಅದ್ರೊಳಗೆ ಬರೀದೆ, ನಮ್ಮ ವಿನಂತಿ ಐತಿ, ಅನ್ಯತಾ ಅದ್ರೊಳಗೆ ಬರೀದೆ ಎಲ್ಲರೂ ಒಕ್ಕೂಟದಿಂದ ಆಗಮಿಸ್ಬೇಕಂತೇಳಿ ಬರೀಬೇಕಂತೇಳಿ.
ಸಭೆಯಲ್ಲಿ ಸಾಹಿತ್ಯಾಸಕ್ತರಾದ SS Patil, Shivakumar Hadapad, BV Kori, YH Vijayakar ಮಾತನಾಡಿದರು. ಹುಸೇನ್ ಮುಲ್ಲಾ ನಿರೂಪಿಸಿದರು. ಹಿರಿಯ ಸಾಹಿತಿ ಚಂದ್ರಶೇಖರ್ ಇಟಗಿ, SS Hunagund, Parashuram Chowdekar, Gangadhar Pavarshetti, Rajugowda Tumbigi, Amaresh Guli, Hussain Mulla, Sadumath, Somashekar Meti ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.